ಅದೊಂದು ಮೂಲೆಯಲ್ಲಿರುವ ಕುಗ್ರಾಮ. ಮಣ್ಣಿನ ಮನೆಯಲ್ಲಿರುತ್ತಿರುವ ಗೋವಿಂದಯ್ಯ ಸುಜಾತ ದಂಪತಿಗಳು ತಮಗಿರುವ ಸ್ವಲ್ಪವಾದ ಹೊಲದಲ್ಲಿ ವ್ಯವಸಾಯ ಮಾಡಿಕೊಳ್ಳುತ್ತಾ ಸಿಟಿಗೆ ಸಂಸಾರಕ್ಕೆ ಕಳಿಸಿದ ತಮ್ಮ ಮಗಳು ಅನಾಮಿಕಳನ್ನು ನೆನೆಸಿಕೊಳ್ಳುತ್ತಾ ಇರ್ತಾರೆ. ಏನಯ್ಯ, ಅತ್ತಿಗೆಯವ್ರಿಗೆ ಫೋನ್ ಮಾಡಿ ಬಸರಿಯಾದ ಮಗಳು Anamika ಹೇಗಿದ್ದಾಳೋ ಕೇಳ್ಕೋ. ಕೇಳಬೇಕಾದ ಅಗತ್ಯ ಇಲ್ಲ ಸುಜಾತ, ತಂಗಿಯಮ್ಮ ಬಹಳ ಒಳ್ಳೆಯವರು. ಮೊನ್ನೆ ನಾನು ನೋಡೋಕ್ ಹೋದಾಗ ಬಸರಿಯಾದ ಅನಾಮಿಕಳನ್ನು ಚಿಕ್ಕ ಕೆಲಸ ಕೂಡ ಮಾಡಿಸ್ತಾ ಇರ್ಲಿಲ್ಲ. ಅಂದ್ರೆ ಅತ್ತೆ ಸ್ವಲ್ಪ ಅಮ್ಮ ಆದ ಹಾಗೆ ಅಂತೀರ ಮಾವ? ಶಾರದ ತಂಗೆಮ್ಮ ಅತ್ತೆಯವರು ಸುಜಾತ ಅಮ್ಮನೇ. ಒಂದು ವಿಧದಿಂದ ಹೇಳ್ಬೇಕು ಅಂದ್ರೆ ನಿನಗಿಂತ ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ ಎಂದು ಹೇಳುತ್ತಲೇ ಸುಜಾತ ಸಂತೋಷ ಪಡುತ್ತಾಳೆ. ಅಂದ್ರೆ ನಮ್ಮ ಮಗಳು ಅದೃಷ್ಟವಂತಳು ಅನ್ನೋ ಮಾತು ಎಂದು ಮಾತನಾಡಿಕೊಳ್ಳುತ್ತಾ ಸಂತೋಷ ಪಡುತ್ತಾ ಇರುತ್ತಾರೆ. ಇನ್ನು ಟೌನ್ನಲ್ಲಿ ಮಹಡಿ ಮನೆಯಲ್ಲಿ ಶಾರದಾ ಮನೆಯೆಲ್ಲ ತಿರುಗುತ್ತಾ ಏನೋ ಒಂದು ಕೆಲಸ ಮಾಡುತ್ತಾ ಹಡಾಹುಡಿಯಿಂದಿರುತ್ತಾಳೆ. ಅವಳ ಸೆರಗು ಹಿಡಿದುಕೊಂಡ ಗಂಡ ಪ್ರಸಾದ್ ಕೂಡ ಅವಳ ಹಿಂದೆಯೇ ಮನೆಯೆಲ್ಲ ತಿರುಗುತ್ತಾ ಶಾರದಳನ್ನು ಬೇಡಿಕೊಳ್ತಾ ಇರ್ತಾನೆ. ಶಾರದಾ, ಹಸಿವೆ ತುಂಬಾ ಆಗ್ತಾ ಇದೆ ಕಣೆ, ಈ ಒಂದು ಸಲ ಕ್ಷಮಿಸಿ ತಿನ್ನೋದಕ್ಕೆ ಏನಾದ್ರೂ ಕೊಡೆ. ಇನ್ಯಾವತ್ತೂ ಬಸರಿಯಾದ ಸೊಸೆ ಅನಾಮಿಕಳಿಗೆ ಎಂತಹ ಕೆಲ್ಸನೂ ಹೇಳೋದಿಲ್ಲ. ನನ್ ಕೆಲ್ಸವೆಲ್ಲ ನಾನೇ ಮಾಡ್ಕೋತೀನಿ. ಬೇಕು ಅಂದ್ರೆ ಮಗ ಸೊಸೆ ನೋಡ್ತಾ ಇರ್ಬೇಕಾದ್ರೆ ಮುದ್ದು ಕೊಡು ಅಂದ್ರೆ ಕೊಡ್ತೀನಿ, ಆದ್ರೆ ತಿನ್ನೋದಕ್ಕೆ ಮಾತ್ರ ಏನು ಕೊಡಲ್ಲ, ಕುಡಿಯೋದಕ್ ಕೂಡ ನೀರ್ ಕೂಡ ಕೊಡಲ್ಲ ಎಂದು ಖಡಾಖಂಡಿತವಾಗಿ ಹೇಳುತ್ತಾಳೆ ಶಾರದಾ. ಪ್ರಸಾದ್ ಮತ್ತಷ್ಟು ಬೇಡಿಕೊಳ್ಳುತ್ತಾ ಹೀಗೆ ಅಂತಾನೆ, ಹಾಗ ಅನ್ಬೇಡವೆ, ಮೊದಲೇ ಹೆವಿ ಬಾಡಿ ನಂದು, ಹಸಿವೆನ ತಟ್ಕೊಳ್ಳಲಾರ್ದು, ತಿನ್ನೋ ಟೈಮ್ಗೆ ತಿನ್ನಲಾರ್ದೆ ಇದ್ರೆ ಹೊಟ್ಟೆ ತುಂಬಾ ಗ್ಯಾಸ್ ತುಂಬುತ್ತೆ, ಆ ನಂತರ ಮತ್ತಷ್ಟು ಕಷ್ಟ ಪಡ್ಬೇಕಾಗತ್ತೆ. ಕತ್ತಿಯಿಂದ ತೂತ ಮಾಡಿ ಹೊಟ್ಟೆಲಿರೋ ಗ್ಯಾಸ್ ಎಲ್ಲ ತೆಗಿತೀನಿ ಹೊರತು ಮತ್ತೇನು ಕೊಡೋದಿಲ್ಲ. ಹೀಗೆ ನೀವು ನನ್ನ ಸೆರಗೆಲ್ಲ ಹಿಡಿದು ದಿನವೆಲ್ಲ ತಿರುಗ್ತಾ ಇದ್ರು ಬೇಡ್ಕೊಂಡ್ರು ಎಂತಹ ಕರುಣೆದಯ ನಂಗೆ ಬರಲ್ಲ, ಅದನ್ನ ನೆನ್ಪಿಸ್ಕೊಳ್ಳಿ ಎಂದು ಹೇಳುತ್ತಾ ಶಾರದಾ ಹಾಲ್ಗೆ ಬರುತ್ತಾಳೆ. ಏಳು ತಿಂಗಳ ಬಸರಿಯಾದ Anamika ಸೋಫಾದಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಅತ್ತೆ ಹಿಂದೆ ಸೆರಗು ಹಿಡಿದುಕೊಂಡು ಬಂದ ಮಾವಯ್ಯ ಪ್ರಸಾದ್ನನ್ನು ನೋಡುತ್ತಲೇ ಅನಾಮಿಕಳಿಗೆ ನಗು ಬರುತ್ತೆ. ನೀರಿಗಾಗಿ ಅನ್ನಕ್ಕಾಗಿ ಶಾರದಳನ್ನು ಬೇಡ್ಕೋತಾ ಇದ್ರೆ ಕರುಣೆ ದಯೆ ಬರುತ್ತೆ ಅನಾಮಿಕಳಿಗೆ. ಅತ್ತೆ, ನನ್ಗಾಗಿ ಈಗ ಮಾವಯ್ಯನ ಕ್ಷಮಿಸ್ಬಿಡಿ, ಅನ್ನ ಕೊಡಿಯತ್ತೆ, ಕನಿಷ್ಠ ನೀರಾದ್ರೂ ಕೊಡಿ. ಸೊಸೆ, ನೀನು ಮಧ್ಯದಲ್ಲಿ ಬರ್ಬೇಡ, ನೀನು ಟಿವಿ ನೋಡ್ಕೋ. ಶಾರದಾ, ನೀನು ಹೀಗೆ ಮಾಡ್ತಾ ಇದ್ರೆ ಸಿಟಿನಲ್ಲಿ ಹಾಸ್ಟೆಲ್ ಅಲ್ಲಿ ಇದ್ಕೊಂಡು ಓದ್ಕೋತಾ ಇರುವ ನಮ್ಮ ಇಬ್ಬರು ಹೆಣ್ಮಕ್ಳಿಗೂ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ. ಹಾಗೆ ನಿಮ್ಗೆ ಡೈರೆಕ್ಟ್ ಆಗಿ ಚೆನ್ನಾಗಿ ಉದುರುತ್ತೆ ಅಕ್ಷತೆಗಳು.
ಮಾವಯ್ಯ, ಮಾಡಿ ಮೇಲೆ ಸಂಡಿಗೆ ಇಟ್ಟಿದ್ದೀನಿ, ಸ್ವಲ್ಪ ಅದನ್ನ ನೋಡಿ. ಹೋಗಿ, ಸೊಸೆ ಚೆನ್ನಾಗಿ ನೆನಪು ಮಾಡಿದ್ಲು, ನಾನು ವಿಷಯನೇ ಮರ್ತೋಗಿದ್ದೆ ಎಂದು ಹೇಳುತ್ತಲೇ ಪ್ರಸಾದ್ ಕೋಪದಿಂದ ಶಾರದಳ ಸೆರಗನ್ನು ಬಿಟ್ಟು ಮಹಡಿ ಮೇಲೆ ಹೋಗುತ್ತಾನೆ. ಮಂಚದ ಮೇಲೆ ಸಂಡಿಗೆಗಳು ಒಣಗುತ್ತಾ ಇರುತ್ತೆ. ಮಂಚದ ಕೆಳಗೆ ಬಿರಿಯಾನಿ ಪೊಟ್ಟಣ, ವಾಟರ್ ಬಾಟಲ್ ಕಾಣಿಸುತ್ತೆ. ಸಂತೋಷ ಪಡುತ್ತ ಪ್ರಸಾದ್, ನಿಜವಾಗಿಯೂ ನನ್ನ ಸೊಸೆ ನನ್ನ ಅಮ್ಮನೇ. ಅವಳಿಗೆ ಕೆಲ್ಸ ಹೇಳಿದ್ದಕ್ಕೆ ಶಾರದಾ ಅನ್ನ ಹಾಕದೇ ಇದ್ರೆ ಸೊಸೆ ಮಾತ್ರ ಹಸುವೆ ನಾನು ತಟ್ಕೊಳ್ಳಲ್ಲ ಅಂತ ನನಗೆ ಇಂತಹ ಬಿರಿಯಾನಿ ಏರ್ಪಾಟ್ ಮಾಡಿದಾಳೆ. ಸಂಡಿಗೆಗೆ ಕಾವಲಾಗಿರ್ತೀನಿ ಅಂತ ಎಲ್ಲ ತಿಂದು ಬಿಡ್ತೀನಿ ಎಂದು ಪ್ರಸಾದ್ ಗಬಗಬ ಬಿರಿಯಾನಿಯನ್ನು ತಿಂತಾ ಇರ್ತಾನೆ. ಸಿಟಿಯಲ್ಲಿ ಹಾಸ್ಟೆಲ್ ಅಲ್ಲಿ ಇರುತ್ತಾ ಓದಿಕೊಳ್ಳುತ್ತಾ ಇರುವ ಶಾರದಾಳ ಇಬ್ಬರು ಮಕ್ಕಳು ಮಾಲಿನಿ, ರವಳಿ ಮಾಡರ್ನ್ ಡ್ರೆಸ್ನಿಂದ ಬಹಳ ಗ್ಲಾಮರಸ್ ಆಗಿ ಕಾಣಿಸ್ತಾ ಇರ್ತಾರೆ ಅವರಿಬ್ಬರು. ಸಿಸ್ಟರ್, ಫೈವ್ ಡೇಸ್ ಹಾಲಿಡೇಸ್ ಬಂದಿದೆ ಅಲ್ಲ, ಮನೆಗೆ ಹೋಗಿ ಹಳ್ಳಿ ಅತ್ತಿಗೆನ ಒಂದು ಆಟ ಆಡ್ಸೋಣ್ವಾ? ತಪ್ಪದೇ ಸಿಸ್ಟರ್, ಹಳ್ಳಿ ಅತ್ತಿಗೆ ಈಗ ಪ್ರೆಗ್ನೆಂಟ್ ಆಗಿದ್ದಾಳಲ್ಲ, ನಾವು ಮಹಾರಾಣಿಯಾಗಿ ಕೂತ್ಕೊಂಡು ಎಲ್ಲ ಕೆಲಸ ಮಾಡಿಸ್ಕೋಬಹುದು. ಅಂದ್ರೆ ಮನೆಗೆ ಈ ದಿನ ಹೋಗೋಣವಾ ನಾಳೆ ಹೋಗೋಣವಾ? ಇನ್ನೊಂದ್ ಗಂಟೆಲೆ ಹೊರಡೋಣ, ಸಾಯಂಕಾಲದವರೆಗೆ ಮನೆ ಹತ್ರನೇ ಇರ್ತೀವಿ, ನೈಟಿಂದನೇ ಅತ್ತಿಗೆ ಜೊತೆ ಆಡ್ಕೋಬಹುದು ಎಂದು ಮಾತನಾಡಿಕೊಂಡು ಹಾಸ್ಟೆಲ್ಗೆ ಬಂದು ಲಗೇಜ್ ಬ್ಯಾಗ್ ಅನ್ನು ಹಾಕಿಕೊಂಡು ಹೊರಡುತ್ತಾರೆ. ಇನ್ನು ಹಾಲ್ನಲ್ಲಿ ಬಂದ ಶಾರದಾ ಆಗಲೇ ಏಳು ತಿಂಗಳ ಗರ್ಭಿಣಿಯಾದ Anamika ಕಿಚನ್ ನಿಂದ ರೈಸ್ ಇರುವ ಪ್ಲೇಟ್ ಅನ್ನು ಒಂದು ಕೈಯಲ್ಲಿ, ವಾಟರ್ ಗ್ಲಾಸ್ ಅನ್ನು ಮತ್ತೊಂದು ಕೈಯಲ್ಲಿ ಹಿಡಿದುಕೊಂಡು ಹಾಲಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರುವ ರಮೇಶನ ಹತ್ರ ಬರೋದು ನೋಡ್ತಾಳೆ. ಅಷ್ಟೇ, ಶಾರದಳಿಗೆ ಕೋಪ ಬರುತ್ತೆ. ಅದೇ ಕೋಪದಿಂದ ರಮೇಶನ ಹತ್ರ ಬರ್ತಾಳೆ. ಏನೋ ಮಗನೇ, ಸೊಸೆಗೆ ಈಗ ಏಳನೇ ತಿಂಗಳು, ಯಾವ ಕೆಲ್ಸ ಹೇಳ್ಬಾರ್ದು ಅಂತ, ಎಂತಹ ಬಾರದ ಕೆಲ್ಸ ಮಾಡಬಾರ್ದು ಅಂತ ಹೇಳಿದ್ದೆ ಅಲ್ಲ? ಅಬ್ಬಾ ಮಮ್ಮಿ, ಈ ಪ್ಲೇಟು ಆ ವಾಟರ್ ಗ್ಲಾಸ್ ತಗೊಂಬರಂದ ಮಾತ್ರಕ್ಕೆ ನಿನ್ ಸೊಸೆಗೇನು ಆಗಲ್ಲ ಬಿಡು. ಆದ್ರೂ ಇದನ್ನು ಕೆಲ್ಸ ಅನ್ನಲ್ಲ, ಇದೇನು ಟನ್ನಷ್ಟು ಭಾರ ಇರಲ್ಲ. ಅವರೇನು ಹೇಳಿಲ್ಲ ಅತ್ತೆ, ನಾನೇ ಕೇಳ್ದೆ, ತಗೊಂಬಾ ಅಂತ ಹೇಳಿದ್ರು. ಸೊಸೆ, ನೀನೇನೋ ಮಾತಾಡ್ಬೇಡ, ನನಗೆ ಅವೆಲ್ಲ ಹೇಳ್ಬಾರ್ದು ಮಗನೇ. ಈ ಮನೆಯಲ್ಲಿ ಎಲ್ಲರೂ ನಾನ್ ಹೇಳಿದಾಗ್ಲೇ ನಡ್ಕೋಬೇಕು, ಕೊಟ್ಟಿದ್ದೆ ತಿನ್ಬೇಕು, ಇಲ್ಲ ಅಂದ್ರೆ ಎಂದು ಏನೋ ಹೇಳುತ್ತಾ ಇರುವಾಗ ಪ್ರಸಾದ್ ಆಗಲೇ ಅವರ ಹತ್ತಿರಕ್ಕೆ ಬರ್ತಾನೆ. ಇಲ್ಲ ಅಂದ್ರೆ ಒಂದು ದಿನವೆಲ್ಲ ಹಸಿವೆಯಿಂದ ಇರ್ಬೇಕು. ಹೌದು ಮಗನೇ, ಆ ವಿಷಯ ನಿಮ್ಮ ಅಪ್ಪಂಗೆ ಅನುಭವಕ್ಕೆ ಬಂದ ಮೇಲೆ ಅರ್ಥವಾಯ್ತು. ಅಂದ್ರೆ ಎಂದು ಅಂದಾಗ ಅರ್ಥವಾಗದ ಹಾಗೆ ಮುಖ ಬಿಡುತ್ತಾನೆ ರಮೇಶ್. ಇನ್ನು ತಡ ಏನಕ್ಕೆ ಶಾರದಾ, ಮಗನಿಗೆ ಕೂಡ ಹೇಳು. ಮೊನ್ನೆ ಲಾನಲ್ಲಿರೋ ಉಯ್ಯಾಲೆಯಲ್ಲಿ ಕೂತ್ಕೊಂಡು ಬಸರಿಯಾದ ನನ್ನ ಸೊಸೆ ಹತ್ರ ನ್ಯೂಸ್ ಪೇಪರ್ ತರಿಸ್ಕೊಂಡ. ಅದು ನಮ್ಮ ನೋಡಿದ್ಲು ಮಗನೇ, ಇನ್ನೇನು ನೆನ್ನೆಲ್ಲ ನನಗೆ ತಿನ್ನೋಕ್ ಕೊಟ್ಟಿಲ್ಲ.
Anamika, ಈಗ ನನಗಿದೇನು ಬೇಡ, ನಾನು ಆಮೇಲೆ ತಿಂತೀನಿ ಎಂದು ಹೇಳುತ್ತಲೇ Anamika ಅಲ್ಲಿಂದ ತಿರುಗಿ ಅವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಇನ್ನು ಅದೇ ದಿನ ಸಾಯಂಕಾಲ ಸಿಟಿಯಿಂದ ಶಾರದಳ ಮಾಡರ್ನ್ ಮಕ್ಕಳು ಮಾಲಿನಿ ರವಳಿ ಮನೆ ಮುಂದೆ ಕಾರಿನಿಂದ ಇಳಿಯುತ್ತಾರೆ. ಮಾಲಿನಿ ದುಡ್ಡು ಕೊಡುತ್ತಲೇ ಕಾರಿನವನು ಹೊರಟು ಹೋಗುತ್ತಾನೆ. ರವಳಿ ಬಂದು ಬಾಗಿಲು ತಟ್ಟುತ್ತಾಳೆ. Anamika ಬಂದು ಬಾಗಿಲು ತೆಗೆಯುತ್ತಾಳೆ. ಎದುರಿಗೆ ನಗುತ್ತಾ ನಿಂತಿರುವ ಸಿಟಿ ನಾದಿನಿಯರನ್ನು ನೋಡಿ, ರವಳಿ, ಮಾಲಿನಿ, ಈಗೇನ ಬಂದಿದ್ದು? ಇಲ್ಲ ಅತ್ಗೆ, ನಾವು ಮಾರ್ನಿಂಗ್ಗೆ ಬಂದ್ವಿ, ಟೌನ್ ಎಲ್ಲ ಚೆನ್ನಾಗಿ ತಿರುಗಿ ಬರ್ತಾ ಇದೀವಿ ಎಂದು ಹೇಳಿ ರವಳಿ ಒಳಗಡೆಗೆ ಹೋಗುತ್ತಾಳೆ. ಅತ್ಗೆ, ಜರ್ನಿ ಮಾಡಿ ಬಹಳ ಸುಸ್ತಾಗಿದ್ದೀನಿ, ಆ ಲಗೇಜನ್ನು ತಗೊಂಡ್ ಬಂದು ನನ್ ರೂಮಲ್ಲಿಡು. ಈಗ ನನಗೆ ಸೆವೆಂತ್ ಮಂತ್ ಮಾಲಿನಿ, ಅಷ್ಟ್ ಭಾರ ಎತ್ತಬಾರ್ದು. ಸೆವೆನ್ ಮಂತ್ ಏನು ಆಗಲ್ಲ ಅತ್ಗೆ, ಆದ್ರೂ ನೀನೊಬ್ಬಳೇ ಪ್ರೆಗ್ನೆಂಟ್ ಆದ ಹಾಗೆ ಮಾತಾಡ್ತಾ ಇದೀಯಾ, ಹೋಗಿ ಲಗೇಜ್ ತಗೊಂಬಾ ಎಂದು ಸ್ವಲ್ಪ ಕೋಪದಿಂದ ಅನ್ನುತ್ತಾ ಇದ್ದರೆ ಶಾರದಾ ಒಳಗಿನಿಂದ ರವಳಿಯನ್ನು ಹೊರಗೆ ಕರ್ಕೊಂಡು ಬರ್ತಾಳೆ. ನೋಡು ಮಮ್ಮಿ, ನಿನ್ನ ಹಳ್ಳಿ ಗರ್ಭವತಿ ಸೊಸೆ ನಮ್ಮ ಮಾತಿಗೆ ಎದುರು ಹೇಳ್ತಾ ಇದ್ದಾಳೆ. ಅಯ್ಯೋ ಅತ್ತೆ, ಹಾಗೆ ಹೇಳು ಅಂತ ನಾನೇ ಹೇಳ್ದೆ ಕಣೆ, ನಿಮ್ಮ ಲಗೇಜ್ ಬ್ಯಾಗ್ ತಗೊಂಡು ನೀವೇ ಹೋಗಿ ಎಂದು ಹೇಳುತ್ತಲೇ ಇನ್ನು ಮಾಡುವುದಕ್ಕೇನೂ ಇಲ್ಲದೆ ರವಳಿ ಮಾಲಿನಿ ಲಗೇಜ್ ಅನ್ನು ತೆಗೆದುಕೊಂಡು ಒಳಗಡೆಗೆ ಹೊರಟು ಹೋಗುತ್ತಾರೆ. ಅನಾಮಿಕಳ ಮೇಲೆ ಕೋಪವನ್ನು ಹೆಚ್ಚಿಸುತ್ತಾರೆ. ಒಂದು ದಿನ ಶಾರದಾ ಪ್ರಸಾದ್ ರಮೇಶ್ ಮೂವರು ಸೇರಿ ಲ್ಯಾಂಡ್ ರಿಜಿಸ್ಟ್ರೇಷನ್ ಕೆಲಸಕ್ಕಾಗಿ ಹೊರಗೆ ಹೋಗುತ್ತಾರೆ. ಸಿಸ್ಟರ್, ಇದು ಒಳ್ಳೆಯ ಅವಕಾಶ, ಹಳ್ಳಿ ಬಸ್ರಿ ಅತ್ತಿಗೆ ಹತ್ರ ಬಹಳ ಕೆಲಸ ಮಾಡಿಸ್ಬೋದು ಎಂದು ಇಬ್ಬರು ಅಂದುಕೊಳ್ಳುತ್ತಾರೆ. ಅವರಿಗೆ ಗೊತ್ತಿಲ್ಲ ಆ ಹಾಲ್ನಲ್ಲಿ ಸಿಸಿ ಕ್ಯಾಮೆರಾ ಇದೆ ಅಂತ, ಅದು ತನ್ನ ತಾಯಿ ಶಾರದಳೆ ಇಟ್ಟಿದ್ದಾಳೆ ಅಂತ. ಇನ್ನು ಸೋಫಾದಲ್ಲಿ ಕೂತ್ಕೊಂಡ ರವಳಿ, ಅತ್ತಿಗೆ ನಮ್ ರೂಮ್ಗೆ ಹೋಗಿ ನಮ್ಮ ಲಗೇಜ್ ಬ್ಯಾಗ್ ಅನ್ನ ಎರಡನ್ನೂ ಒಂದೇ ಸಲ ತಗೊಂಬಾ ಹೋಗು ಎಂದು ಹೇಳುತ್ತಲೇ ತಪ್ಪದು ಅನ್ನುವ ಹಾಗೆ Anamika ಅವರ ರೂಮ್ಗೆ ಹೋಗಿ ಎರಡು ಕೈಯಿಂದ ಎರಡು ಲಗೇಜ್ ಬ್ಯಾಗ್ ಅನ್ನು ತೆಗೆದುಕೊಂಡು ಹಾಲ್ಗೆ ಬರ್ತಾಳೆ. ಸೋಫಾದಲ್ಲಿ ಇಡ್ತಾಳೆ. ನನಗೆ ಬ್ರೆಡ್ ಆಮ್ಲೆಟ್ ಮಾಡಿ ತಗೊಂಡ್ ಬಾ ಎಂದು ಹೇಳುತ್ತಲೇ Anamika ಸ್ವಲ್ಪ ಹೊತ್ತಿಗೆ ಹೋಗಿ ಬ್ರೆಡ್ ಆಮ್ಲೆಟ್ ತಗೊಂಡ್ ಬಂದು ಕೊಡ್ತಾಳೆ. ವಾಟರ್ ತಗೊಂಬಾ ಅಂತ ಹೇಳುತ್ತಲೇ Anamika ಫ್ರಿಡ್ಜ್ ಹತ್ರ ಹೋಗಿ ವಾಟರ್ ಬಾಟಲ್ ತಗೊಂಡ್ ಬಂದು ಕೊಡ್ತಾಳೆ. ಬೇಕು ಅಂತ ಮಾಲಿನಿ ಬಾಟಲಿಯನ್ನ ಕೆಳಗ್ ಬೀಳಿಸ್ತಾಳೆ. ನೀರೆಲ್ಲ ಕೆಳಗೆ ಸೋರಿ ಹೋಗ್ತಾ ಇರುತ್ತೆ. ಹಾಗೆ ನೋಡ್ಕೊಂಡು ನಿಲ್ದೆ ಬಟ್ಟೆ ತಂದು ಒರ್ಸೋತ್ಗೆ ಎಂದು ಹೇಳುತ್ತಲೇ ಆಗಲೇ ಬಹಳ ಸುಸ್ತಾದ Anamika ಸಹನೆ ತಂದುಕೊಂಡು ಒಂದು ಬಟ್ಟೆ ತಂದು ಒರೆಸುತ್ತಾ ಇರ್ತಾಳೆ. ಒರ್ಸಿದ್ದು ಸಾಕು, ಹೋಗಿ ಜ್ಯೂಸ್ ತಗೊಂಬಾ. ನನ್ನಿಂದ ಆಗಲ್ಲ ಮಾಲಿನಿ, ನಾನು ಹೋಗಿ ಮಲ್ಕೋತೀನಿ ಎಂದು ಹೇಳುತ್ತಲೇ ಮಾಲಿನಿ ರವಳಿ ಇಬ್ಬರು ಬಹಳ ಬೈತಾ ಇರ್ತಾರೆ. ಅವರು ಮಾಡುತ್ತಿರುವುದು ಎಲ್ಲವೂ ರಿಕಾರ್ಡ್ ಆಗ್ತಾ ಇರುತ್ತದೆ. ದುಃಖದಿಂದ Anamika ಕಣ್ಣೀರು ಹಾಕಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಾಲಿನಿ ರವಳಿ ನಗುತ್ತಾ ಇರುತ್ತಾರೆ. ಒಂದು ಗಂಟೆ ಕಳೆಯುತ್ತದೆ. ಆ ನಂತರ ಶಾರದಾ ಪ್ರಸಾದ್ ರಮೇಶ್ ಮನೆಗೆ ಬರ್ತಾರೆ. ಶಾರದಳಿಗೆ Anamika ಎಲ್ಲಿಯೂ ಕಾಣಿಸೋದಿಲ್ಲ. ರಮೇಶ್ ಪ್ರಸಾದರು ಸೋಫಾದಲ್ಲಿ ಕೂತ್ಕೋತಾರೆ.
ಮಾಲಿನಿ, ನಿನ್ನ ಅತ್ತಿಗೆಯಲ್ಲೇ? ನೀವು ಹೋದಾಗಿನಿಂದ ಹೋಗಿ ಮಲ್ಕೊಂಡಿದ್ದಾಳೆ, ಇದುವರೆಗೂ ಹೊರಗೆ ಬಂದಿಲ್ಲ ಎಂದು ಹೇಳಿದ ಮಗಳ ಮಾತನ್ನು ಶಾರದಾ ನಂಬೋದಿಲ್ಲ. ತನ್ನ ಸೆಲ್ ಫೋನ್ ತೆಗೆದು ಸಿಸಿ ಕ್ಯಾಮೆರಾ ಫುಟೇಜ್ ಅನ್ನು ಓಪನ್ ಮಾಡಿ ನೋಡ್ತಾಳೆ. ಅದರಲ್ಲಿ ತನ್ನ ಇಬ್ಬರು ಹೆಣ್ಣು ಮಕ್ಕಳು ಹಳ್ಳಿಯ ಬಡ ಸೊಸೆಯಾದ ಅನಾಮಿಕಳ ಹತ್ತಿರ ಮಾಡಿದ ಕೆಲಸಗಳನ್ನು, ಬೈದ ಬೈಗಳನ್ನು ನೋಡುತ್ತಾಳೆ, ಕೇಳಿಸಿಕೊಳ್ಳುತ್ತಾಳೆ. ಅವರಿಬ್ಬರು ನಾಚಿಕೆಯಿಂದ ತಲೆ ತಗ್ಗಿಸುತ್ತಾರೆ. ಆಗ ಶಾರದ ಕೋಪದಿಂದ, ನನ್ನ ಹೊಟ್ಟೆಲಿ ಹುಟ್ಟಿದ ನಿಮ್ಮಿಬ್ಬರ ಬುದ್ಧಿ ಗೊತ್ತಿದೆ, ಆದ್ರಿಂದ ಯಾರಿಗೂ ಹೇಳದ ಹಾಗೆ ಈ ಸಿಸಿ ಕ್ಯಾಮೆರಾ ರೆಡಿ ಮಾಡಿದೆ. ನನ್ನ ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಿದೆ. ಏಳು ತಿಂಗಳ ಗರ್ಭಿಣಿಯಾಗಿರುವ ಸೊಸೆಯಿಂದ ಮನೆ ಕೆಲಸ ಮಾಡಿಸೋದು ಅಷ್ಟು ಸುಲಭ ಅನ್ಕೋತಿದ್ದೀರಾ ಎಂದು ಒಳಗಡೆಗೆ ಹೋಗುತ್ತಾಳೆ. ಮಾಲಿನಿ ರವಳಿ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಶಾರದಾ ಎರಡು ಹಗ್ಗ ತಂದು ಲಗೇಜ್ ಬ್ಯಾಗ್ ಅನ್ನು ಅವರ ಸೊಂಟಕ್ಕೆ ಕಟ್ಟುತ್ತಾಳೆ. ಬಾಟಲ್ ನೀರನ್ನು ಚೆಲ್ಲುತ್ತಾಳೆ. ಶಾರದಾ ಏನು ಮಾಡುತ್ತಾಳೋ ಪ್ರಸಾದನಿಗೆ ಅರ್ಥವಾಗುವುದಿಲ್ಲ. ಈಗ ಇಬ್ರು ಸೇರಿ ಆ ನೀರನ್ನ ಒರೆಸಿ ಎಂದು ಹೇಳುತ್ತಲೇ ಲಗೇಜ್ ಬ್ಯಾಗ್ಗಳ ಭಾರ ಅವರು ಎತ್ತಲಾರದೆ ಹೋಗ್ತಾರೆ. ಈ ಭಾರನೇ ಎತ್ಕೊಳಕ್ಕಾಗ್ತಾ ಇಲ್ಲ, ಇನ್ನು ಆ ನೀರನ್ನು ಹೇಗೆ ಒರೆಸ್ತೀವಿ ಮಮ್ಮಿ? ಮತ್ತೆ ನೀವು ನನ್ನ ಸೊಸೆ ಕೈಲಿ ಮಾಡಿಸಿದ್ದೀರಲ್ಲ ಎಂದು ಹೇಳುತ್ತಲೇ ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಳುತ್ತಾರೆ. ಹೆಣ್ಣು ಮಕ್ಕಳಾಗಿ ಹುಟ್ಟೋದು ಅದೃಷ್ಟ ಮಕ್ಕಳೇ. ಬುದ್ಧಿಯಾಗಿ ಚೆನ್ನಾಗಿರ್ಬೇಕು, ಉತ್ತಮ ಗೃಹಿಣಿಯಾಗಿ ಬದುಕಬೇಕು, ತಾಯಿಯಾಗಿ ಮತ್ತೆ ಮತ್ತೊಂದು ಜನ್ಮ ಪಡಿತೀವಿ, ಅಜ್ಜಿಯಾಗಿ ಒಂದು ದಿನ ಕರಗಿ ಹೋಗ್ತೀವಿ ಎಂದು ಹೇಳುತ್ತಿದ್ದರೆ ಮಾಲಿನಿ ರವಳಿ ತನ್ನ ತಾಯಿಯ ಮಾತಲ್ಲಿರುವ ಪರಮಾರ್ಥವನ್ನು ಅರ್ಥ ಮಾಡ್ಕೋತಾರೆ. ಇನ್ನು ಆಗಿನಿಂದ ಅನಾಮಿಕಳನ್ನು ಬಹಳ ಚೆನ್ನಾಗಿ ನೋಡ್ಕೋತಾ ಇದ್ರು. ಇದರಿಂದ ಆ ಕುಟುಂಬವೆಲ್ಲ ಸಂತೋಷದಿಂದಿರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಕೆಲಸಕ್ಕೆ ಬಾರದ ಸಾಮಾನನ್ನು ಹಾಕಿದ ರೂಮಲ್ಲಿ ಕೈ ಸುಟ್ಟು ಹೋದ ಶಾರದಾ ಕೆನೆಗೆ ಕೈ ಬೆರಳ ಅಚ್ಚು ಹಿಡಿದ ಪ್ರಸಾದರು ಕೂತ್ಕೊಂಡು ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾರೆ. ನನ್ನನ್ನು ಕ್ಷಮಿಸಿ, ನೀವು ಚಿಕ್ಕ ಸೊಸೆ Anamika ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಸಿಟಿಲಿರುವ ದೊಡ್ಡ ಸೊಸೆ ಮಗನ ಹತ್ರ ಕರ್ಕೊಂಬಂದೆ. ದೊಡ್ಡ ಮಗನ ಮೇಲಿನ ಮಮಕಾರ, ದೊಡ್ಡ ಸೊಸೆಯ ಮಾತಿನ ರೀತಿ ನಿನ್ನನ್ನ ಹಾಗೆ ನಡೆಸಿತು ಶಾರದಾ. ನೀನು ಬೇಕಂತೆ ಮಾಡಿದ್ದಲ್ವಲ್ಲ. ಏನ್ ನಡೆದ್ರು ಎಲ್ಲ ನಮ್ಮ ಒಳದಕ್ಕೆ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ಬೇಕು, ಅದು ಜೀವನ. ದೊಡ್ಡ ಸೊಸೆ ನಿಮ್ಮನ್ನ ಹೊಡೆದಿದ್ದಕ್ಕೆ ನಿಮಗೆ ನೋವಾಗ್ತಾ ಇಲ್ವರಿ? ಇಲ್ಲ ಅಂತ ನಾನು ನಿನಗೆ ಸುಳ್ಳು ಹೇಳಲಾರೆ ಶಾರದಾ. ಬಹಳ ಅಂದ್ರೆ ಬಹಳ ದುಃಖವಾಗ್ತಾ ಇದೆ. ಈ ದುಃಖನ ನನ್ಗೆ ಸಹಿಸೋದಕ್ಕೆ ಇನ್ನು ನನ್ನ ಕೈಲಾಗಲ್ಲ ಶಾರದಾ. ಅಂದ್ರೆ ಏನು ರೀ ನಿಮ್ಮ ಉದ್ದೇಶ? ನನ್ನನ್ನು ಒಂಟಿಯಾಗಿ ಬಿಟ್ಟು ನನಗೆ ದೂರವಾಗಿ ಬಲವಂತವಾಗಿ ಹೊರಟು ಹೋಗ್ಬೇಕು ಅಂತ ಮಾಡಿದ್ದೀರಾ? ಬೇಡ ರೀ, ಅಂತಹ ಹಾಳು ಆಲೋಚನೆ ಮಾತ್ರ ಮಾಡಬೇಡಿ. ನೀವಿಲ್ಲದೆ ನಾನಿರಲಾರೆ ಎಂದು ಶಾರದಾ ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಪ್ರಸಾದ್ ಕಣ್ಣೀರು ಹಾಕೊಳ್ತಾ ಇರ್ತಾನೆ.
ರಾಮಣ್ಣಪೇಟೆ ಎನ್ನುವ ಊರಿನಲ್ಲಿ ಒಂದು ಹಳೆ ಕಾಲದ ಗುಡಿಯದು. ಆ ಗುಡಿ ಮುಂದಿರುವ ಕಲ್ಲಿನ ಮೇಲೆ ಹೊಸ ಬಟ್ಟೆ ಹಾಕಿಕೊಂಡ ರಮೇಶು ಹೊಸ ಸೀರೆ, ತಲೆ ತುಂಬ ಹೂ ಇಟ್ಟುಕೊಂಡು ಅಂದವಾಗಿರುವ Anamika ದಿಗಿಲಿನಿಂದ ಕೂತ್ಕೊಂಡಿರ್ತಾರೆ. ಇಷ್ಟರಲ್ಲಿ ಅವರ ಹತ್ತಿರಕ್ಕೆ ಪೂಜಾರಿ ಪರಮೇಶು ಹೊಡೆದ ತೆಂಗಿನಕಾಯಿ ಬಾಳೆಹಣ್ಣು ತಂದು, ರಮೇಶು, Anamika, ಮೊದಲು ನಿಮಗಿಬ್ಬರಿಗೂ ಮದುವೆ ದಿನದ ಶುಭಾಶಯಗಳು. ನೀವಿಬ್ಬರೂ ಸಂತೋಷವಾಗಿ ಹಾಯಾಗಿರಿ. ನಮ್ಮ ಸಂತೋಷ ಈ ವರ್ಷ ಸಿಟಿಗೆ ಹೋಯಿತು ಪೂಜಾರಿಯವರೇ. ಅರ್ಥವಾಯ್ತು ತಾಯಿ, ನಿಮ್ಮ ಅತ್ತೆ ಮಾವಂದಿರ ಬಗ್ಗೆನೇ ಅಲ್ವಾ ನೀನ್ ಹಾಗೆ ದುಃಖದಿಂದ ಮಾತಾಡ್ತಾ ಇರೋದು. ಸಿಟಿಗೆ ಹೋದ ಸಂತೋಷ ಶಾಶ್ವತವಾಗಿ ಅಲ್ಲೇ ಇರಲ್ಲ ತಾಯಿ, ಮತ್ತೆ ನಿಮ್ ಹತ್ರನೇ ನಿಮ್ಮನ್ನ ಹುಡ್ಕೊಂಡು ತಿರುಗಿ ಬರುತ್ತೆ ಎಂದು ಹೇಳುತ್ತಲೇ ರಮೇಶ್ Anamika ರ ಮುಖ ಸಂತೋಷದಿಂದ ಬೆಳಗಿ ಹೋಗುತ್ತೆ. ಅವರಿಬ್ಬರ ಹೆಸರಿನ ಮೇಲೆ ಅಮ್ಮನವರಿಗೆ ಪೂಜೆ ಮಾಡಿಸಿದ್ದೀರಲ್ಲ, ಇನ್ನು ಎಲ್ಲ ಆ ತಾಯಿ ನೋಡ್ಕೋತಾಳೆ. ನೀನು ಮಾತ್ರ ಸಂತೋಷವಾಗಿರಮ್ಮ, ತಗೊಳಮ್ಮ ಪ್ರಸಾದ ಎಂದು ಹೇಳಿ ತೆಂಗಿನಕಾಯಿ ಬಾಳೆಹಣ್ಣು ಕೊಟ್ಟು ಪೂಜಾರಿ ಹೊರಟು ಹೋಗುತ್ತಾನೆ. ನಮ್ಮ ಮದುವೆಯಾಗಿ ಇವತ್ತಿಗೆ ಹತ್ತು ವರ್ಷವಾಗುತ್ತೆ. ಪ್ರತಿ ವರ್ಷವೂ ನಮ್ಮ ಅತ್ತೆ ಮಾವಂದಿರ ಆಶೀರ್ವಾದ ತಗೋತಾ ಇದ್ವಿ. ಈ ಸಲ ಮಾತ್ರ ತಗೊಳ್ಳಾರ್ದೆ ಹೋಗ್ತಾ ಇದೀವಿ. ಈಗಲೇ ಅಲ್ವಾ Anamika ಪೂಜಾರಿ ಹೇಳಿದ್ರು ನಿನ್ನ ಸಂತೋಷ ತಿರುಗಿ ನಿನ್ನ ಹತ್ರನೇ ಬರುತ್ತೆ ಅಂತ, ದುಃಖ ಪಡಬೇಡ. ಸಿಟಿಯಲ್ಲಿ ಹೇಗಿದ್ದಾರೋ ಏನೋ, ಮೊದಲೇ ನನ್ನ ವಾರಗಿತ್ತಿ ಬಹಳ ರಿಚ್ಚು ಕಣ್ರಿ. ಇನ್ನೇನಿದೆ, ಬೇಕಾದ ಅಡಿಗೆ ಬುಕ್ ಮಾಡ್ತಾ ಇರ್ತಾಳೆ, ನಮ್ಮ ಅಮ್ಮ ಅಪ್ಪ ಚೆನ್ನಾಗಿ ತಿಂತಾ ಇರ್ತಾರೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅವರಿಗೆ ತಿಳಿದಿಲ್ಲವಲ್ಲ ಶಾರದಾ ಪ್ರಸಾದರ ಸ್ಥಿತಿ, ಅಲ್ಲಿನ ಪರಿಸ್ಥಿತಿ. ಅಲ್ಲಿ ಅಳುತ್ತಿರುವ ಶಾರದಾಳನ್ನು ನೋಡುತ್ತಾ, ಹುಚ್ಚು ಶಾರದಾ, ನಿನ್ನನ್ನು ಬಿಟ್ಬಿಟ್ಟು ನಾನೆಲ್ಲಿಗೆ ಹೋಗ್ತೀನಿ ಹೇಳು? ಬದುಕಿರುವಷ್ಟು ಕಾಲ ನಾವಿಬ್ಬರು ಕಲೆತು ಬೆರೆತು ಬದುಕೋಣ ಎಂದು ಸಮಾಧಾನಿಸುತ್ತಾ ಇರ್ತಾನೆ. ಆ ಮಾತು ಸಾಕು ಬಿಡಿ. ಸೊಸೆ ಮಾವನ ಹೊಡೆಯೋದು ಯಾವುದೋ ಸಿನಿಮಾದಲ್ಲಿ ನೋಡಿದೀನಿ ಶಾರದಾ. ಅಂತಹ ಸೊಸೆ ನಿಜವಾಗಿ ಇರ್ತಾಳ ಅಂತ ಅಂದ್ಕೊಂಡೆ. ಆದ್ರೆ ಆ ದೇವರು ನನ್ ಮನೆಗೆ ದೊಡ್ಡ ಸೊಸೆಯಾಗಿ ಕಳ್ಸುತ್ತಾನೆ ಅಂತ ಅಂದ್ಕೊಂಡಿಲ್ಲ ಶಾರದಾ. ಆದ್ರೆ ಶಾರದಾ, ಈ ಅವಮಾನದ ದುಃಖದಿಂದ ನಾನಿಲ್ಲಿ ಬದುಕಲಾರೆ. ಊರಿಗೆ ಹೋಗೋಣ ಬಾ. ಹೋಗೋಣ ರೀ, ನನಗ್ ಕೂಡ ಇಲ್ಲಿ ಇರ್ಬೇಕು ಅಂತಿಲ್ಲ. ಸಿಟಿಯಲ್ಲಿ ಇರ್ತಿರುವ ದೊಡ್ಡ ಮಗ ದೊಡ್ಡ ಸೊಸೆ ಹತ್ತಿರ ಹೋಗ್ತಾ ಇದ್ದೀವಿ. ಕಾಲ್ ಮೇಲೆ ಕಾಲ್ ಹಾಕೊಂಡು ಬೇಕಾಗಿದ್ದನ್ನೆಲ್ಲ ಮಾಡಿಸ್ಕೊಂಡು ಇಷ್ಟದಿಂದ ತಿಂದು ಚೆನ್ನಾಗಿ ದಪ್ಪವಾಗಿ ಬರ್ತೀವಿ ಅಂತ ಊರೆಲ್ಲ ದೊಡ್ಡದಾಗಿ ಹೇಳ್ಕೊಂಡು ಬಂದ್ವಿ ಅಲ್ಲ ರೀ. ದೊಡ್ಡತನ ಯಾವತ್ತಿಗೂ ಮುಳ್ಳು ಅನ್ನೋದು ಈಗಲೇ ಅಲ್ವಾ ನಮ್ಗೆ ಗೊತ್ತಾಗಿದ್ದು ಶಾರದಾ. ಇನ್ನು ಯಾವತ್ತಿಗೂ ಆ ದೊಡ್ಡತನದಕ್ಕೆ ಹೋಗೋದು ಬೇಡ, ಇಲ್ಲಿಗೆ ಬಂದ ಮೇಲೆ ಅಲ್ವಾ ಹೆಂಡತಿ ಸೆರಗಿನ ಗಂಡನಾಗಿ ನನ್ ಮಗ ಇರ್ತಾನೆ ಅಂತ ತಿಳಿದಿದ್ದು, ಆ ಸೊಸೆ ಅರಾಜಕತೆ ಹೊರಗೆ ಬಂದಿದ್ದು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ರಮೇಶ್ Anamika ಮಕ್ಕಳನ್ನು ಕರೆದುಕೊಂಡು ಬೀದಿಯಲ್ಲಿ ತಮ್ಮ ಮನೆಗೆ ಹೋಗ್ತಾ ಇರ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ನಂತರ ಬೀಗ ಹಾಕಿರುವ ಹಳೆ ಕಾಲದ ಮಣ್ಣಿನ ಮನೆ ಕಾಣಿಸುತ್ತೆ.
Anamika ಮನೆ ಮುಂದೆ ನಿಂತ್ಕೊಂಡು ಆ ಮನೆ ಕಡೆ ನೋಡುತ್ತಾಳೆ. ಆಗ ಅನಾಮಿಕಳಿಗೆ ತಾನು ಅತ್ತೆ ಶಾರದಾ ಜಗಲಿ ಮೇಲೆ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಹಳೆ ಕಾಲದಲ್ಲಿ ನಗ್ತಾ ಇರೋ ಸಂದರ್ಭ ನೆನಪಿಗೆ ಬರುತ್ತೆ. ನಾನು ಅತ್ತೆ ಆ ಜಗಲಿ ಮೇಲೆ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಎಷ್ಟೋ ತಮಾಷೆಗೆ ನಗ್ತಾ ಇದ್ವಿರಿ. Anamika, ಈಗ ನೋಡು ಅತ್ತೆ ಮಾವಯ್ಯ ಅನ್ನುತ್ತಾ ನಮ್ಮ ಅಮ್ಮನನ್ನ ನೆನೆಸ್ಕೊತಾನೆ ಇರ್ತೀಯ. ಅವರು ನಮ್ಮ ಅಣ್ಣಯ್ಯನ ಹತ್ರ ಹೋಗಿ ತಿಂಗಳಾಯ್ತು. ಮಕ್ಕಳಿಗಾಗಿ ನಮಗಾಗಿ ಒಂದು ಸಲ ಆದ್ರೂ ಫೋನ್ ಮಾಡಿದ್ದೇ ಇಲ್ಲ. ನಾವು ಮಾಡಿದ್ರೆ ಅವರು ಮಾತನಾಡಿದ್ದೇ ಇಲ್ಲ. ಅಲ್ಲಿ ಅವರು ಹೇಗಿದ್ದಾರೋ ಏನೋ. ಮಮ್ಮಿ, ಹಸಿವಾಗ್ತಾ ಇದೆ, ನಾವು ಮನೆಗೆ ಹೋಗಿ ಪಾಯಸ ತಿನ್ನೋಣವಾ? ಹೌದು ಮಮ್ಮಿ, ಪಾಯಸ ತಿನ್ನೋಣ ಎಂದು ಅನ್ನುತ್ತಿರುವ ಮಕ್ಕಳನ್ನು ಕರೆದುಕೊಂಡು Anamika ರಮೇಶರು ಮನೆಗೆ ಬರುತ್ತಾರೆ. ಮಕ್ಕಳಿಗೆ Anamika ಪಾಯಸ ಮಾಡಿಕೊಡುತ್ತಾಳೆ. ಅವರು ಸಂತೋಷದಿಂದ ತಿನ್ನುತ್ತಾರೆ. ಆ ದಿನ ಅರ್ಧರಾತ್ರಿ ಶಾರದಾ ಪ್ರಸಾದರು ಗಾಯಗಳಿಂದ ಅತಿ ಕಷ್ಟದಿಂದ ರೈಲ್ವೆ ಸ್ಟೇಷನ್ಗೆ ಸೇರ್ಕೋತಾರೆ. ಆಗಲೇ ಬಂದು ನಿಂತ ರೈಲು ಗಾಡಿಯನ್ನು ಹತ್ತುತ್ತಾರೆ. ಮಾರನೇ ದಿನ Anamika ಬೀಗ ಹಾಕಿದ ಮನೆ ಮುಂದೆ ರಂಗೋಲಿ ಹಾಕುತ್ತಿರುವಾಗ ಶಾರದಾ ಪ್ರಸಾದ್ ಇಬ್ಬರು ಮನೆಗೆ ಬರುತ್ತಾರೆ. Anamika ಅವರಿಬ್ಬರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನು ಅಂದ್ರೆ ಅತ್ತೆ ಮಾವಯ್ಯ ಸಿಟಿಯಿಂದ ಬಂದ್ಬಿಟ್ರು ಎಂದು ಅನ್ನುತ್ತಲೇ ರಮೇಶ್ ಓಡೋಡಿ ಅವರ ಹತ್ತಿರಕ್ಕೆ ಬರ್ತಾನೆ. ತಾಯಿಯನ್ನು ತಂದೆಯನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾನೆ. ಒಂದು ಕ್ಷಣದ ನಂತರ ತಂದೆಯ ಕೆನ್ನೆಯಲ್ಲಿ ಮೂಡಿದ ಬೆರಳಚ್ಚಿನ ಗುರುತನ್ನು ನೋಡುತ್ತಾನೆ. ಅಯ್ಯೋ ಅಪ್ಪ, ಕೆನ್ನೆಗೆ ಕೈ ಬೆರಳಚ್ಚೇನು, ಏನಾಯ್ತಪ್ಪ ಎಂದು ಅನ್ನುತ್ತಲೇ Anamika ಕೂಡ ಅವುಗಳನ್ನ ಗಮನಿಸುತ್ತಾಳೆ. ಆ ನಂತರ ಅತ್ತೆ ಶಾರದಳ ಕೈಯನ್ನು ಹಿಡಿದುಕೊಂಡು ನೋಡುತ್ತಾಳೆ. ಕೆಂಪಾಗಿ ಸುಟ್ಟೋಗಿರುತ್ತೆ. ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಅತ್ತೆ, ಏನಾಯ್ತು? ಕೈ ಯಾಕೆ ಹೀಗೆ ಇಷ್ಟೆಲ್ಲ ಸುಟ್ಟೋಗಿದೆ? Anamika, ಅವರು ಈಗ ತಾನೇ ಬಂದಿದ್ದು, ಸ್ವಲ್ಪ ಸಮಾಧಾನವಾದ ನಂತರ ಎಲ್ಲ ವಿವರವಾಗಿ ಹೇಳ್ತಾರೆ. ಅವರು ತಿನ್ನೋದಕ್ಕೆ ಅಡಿಗೆ ಮಾಡು. ಬನ್ನಿ ಅತ್ತೆ, ಮನೆಗೆ ಹೋಗೋಣ. ಇಲ್ಲ ಚಿಕ್ಕ ಸೊಸೆ, ಹೋಗಿ ಮನೆ ಬೀಗ ತೆಗಿ, ನಾವು ಈ ಮನೆಯಲ್ಲೇ ಇರ್ತೀವಿ ಎಂದು ಹೇಳುತ್ತಲೇ Anamika ಏನು ಮಾತನಾಡದೆ ಬೀಗ ತೆಗೆಯುತ್ತಾಳೆ. ಶಾರದಾ ಪ್ರಸಾದರು ಆ ಮನೆಯೊಳಗೆ ಹೋಗುತ್ತಾರೆ. Anamika ತನ್ನ ಮನೆಗೆ ಹೋಗಿ ಸೌದೆ ಒಲೆ ಮೇಲೆ ಅಡಿಗೆ ಮಾಡ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಸ್ಕೂಲ್ಗೆ ರೆಡಿಯಾಗಿ ಹೋಗುತ್ತಾ ಶಾರದಾ ಪ್ರಸಾದರ ಹತ್ತಿರಕ್ಕೆ ಬರ್ತಾರೆ. ಮೊಮ್ಮಗಳು ಮೊಮ್ಮಗನನ್ನು ನೋಡಿ ಅವರಿಬ್ಬರು ಸಂತೋಷ ಪಡುತ್ತಾರೆ. ಏನಾಯ್ತು ಅಜ್ಜಿ, ಮಲ್ಕೊಂಡಿದ್ಯಾ ಎನ್ನುತ್ತಾ ಹರೀಶ್ ಶಾರದಳ ತಲೆ ಮೇಲೆ ಕೈ ಇಟ್ಟು ನೋಡುತ್ತಾನೆ. ಬಹಳ ಮೈಯೆಲ್ಲ ಸುಡ್ತಾ ಇರುತ್ತೆ. ಓಡೋಡಿ ಅನಾಮಿಕಳ ಹತ್ತಿರ ಬರ್ತಾನೆ. ಮಮ್ಮಿ ಮಮ್ಮಿ, ಅಜ್ಜಿಗೆ ಬಹಳ ಜ್ವರ ಬಂದ ಹಾಗಿದೆ, ಹೋಗಿ ನೋಡು, ನಾನು ತಂಗಿ ಸ್ಕೂಲ್ಗೆ ಹೋಗ್ತೀವಿ. ಸರಿ ಮಗನೇ, ನಾನ್ ನೋಡ್ತೀನಿ ಬಿಡು, ನೀನು ಸ್ಕೂಲ್ಗೆ ಹೋಗು.
ಎಂದು ಹೇಳುತ್ತಲೇ ಹರೀಶ್ ತಂಗಿಯನ್ನು ಕರೆದುಕೊಂಡು ಸ್ಕೂಲ್ಗೆ ಹೊರಟು ಹೋಗುತ್ತಾನೆ. Anamika ಅಡಿಗೆ ಪೂರ್ತಿ ಮಾಡಿಕೊಂಡು ತಿನ್ನೋದಕ್ಕೆ ಶಾರದಾ ಪ್ರಸಾದರಿಗೆ ಡಬ್ಬಗಳಲ್ಲಿ ಅನ್ನ ಅಡಿಗೆ ಇಟ್ಕೊಂಡು ಬರ್ತಾಳೆ. ಜ್ವರದಿಂದ ಮಲಗಿಕೊಂಡ ಶಾರದಳನ್ನು ನೋಡಿ ನೀರಿನ ಟ್ಯಾಂಕ್ ಹತ್ರ ಬರ್ತಾಳೆ. ಅಲ್ಲಿರುವ ಕಲ್ಲಿನ ಮೇಲೆ ಕೂರಿಸಿ ಮುಖ ತೊಳೆಯುತ್ತಾಳೆ. ಆ ನಂತರ ಟವಲ್ ತೆಗೆದುಕೊಂಡು ಒರೆಸುತ್ತಾಳೆ. ಮನೆಯೊಳಗೆ ಕರ್ಕೊಂಡ್ ಬಂದು ಮಂಚದಲ್ಲಿ ಕೂರಿಸುತ್ತಾಳೆ. ಮಾವಯ್ಯ, ನೀವು ಹೋಗಿ ಇನ್ನು ಮುಖ ತೊಳ್ಕೊಂಬನ್ನಿ. ಹಾಗೆ ಸೊಸೆ ಎಂದು ಹೇಳಿ ಪ್ರಸಾದ್ ಹಿತ್ತಲಿಗೆ ಹೋಗುತ್ತಾನೆ. Anamika ಶಾರದಳಿಗೆ ಅನ್ನ ತಿನ್ನಿಸುತ್ತಾ ಇರ್ತಾಳೆ. ಚಿಕ್ಕ ಸೊಸೆ ಅತ್ತೆಗೆ ಮಾಡುತ್ತಿರುವ ಸೇವೆಯನ್ನು ನೋಡಿ ಎಷ್ಟೋ ಸಂಭ್ರಮ ಪಡುತ್ತಾನೆ. ದಯವಿರುವ ಸೊಸೆಯನ್ನು ಕಣ್ಣ ಮುಂದೆ ಇಟ್ಟುಕೊಂಡು ದುಡ್ಡಿರುವ ಸೊಸೆ ಮನೆಗೆ ಹೋಗಿದ್ಯಲ್ಲ ಶಾರದಾ, ನಮ್ಮ ಚಿಕ್ಕ ಸೊಸೆ ಬಂಗಾರ ಎಂದು ಅಂದುಕೊಂಡು ಅವರ ಹತ್ತಿರ ಬಂದು ಮಂಚದಲ್ಲಿ ಶಾರದಳ ಪಕ್ಕ ಕೂತ್ಕೋತಾನೆ. ಪ್ರಸಾದ್ ಅನ್ನ ತಿನ್ನುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅದು ನೋಡಿ, ಏನಾಯ್ತು ಮಾವಯ್ಯ, ಯಾಕೆ ನೀವು ಕಣ್ಣೀರು ಹಾಕೋತಾ ಇದ್ದೀರಾ? ಮತ್ತೆ ಈ ಜನ್ಮ ಅಂತ ಇದ್ರೆ ನಿನಗೆ ಮಗನಾಗಿ ಹುಟ್ಟಿ ನಿನ್ನ ಋಣ ತೀರ್ಸ್ಕೋತೀನಮ್ಮ. ನಾನು ಕೂಡ ಸೊಸೆ, ಅತ್ತೆಯಲ್ಲಿ ಕೂಡ ಅಮ್ಮ ಇದ್ದಾಳೆ ಅಂತ ಭಾವಿಸಿ ಅತ್ತೆ ಮಾವಂದಿರನ್ನ ದಯದಿಂದ ಹತ್ರ ಕರ್ಕೊಂಡೆ. ನಮಗೆ ಎಲ್ಲ ವಿಧದಿಂದ ಸೇವೆ ಮಾಡ್ತಾ ಇದ್ದೀಯಾ ಅತ್ತೆ. ಎಷ್ಟಾದ್ರೂ ನೀವು ಅವರಿಗೆ ತಂದೆ ತಾಯಿ. ನಿಮ್ಮನ್ನ ಪ್ರೇಮದಿಂದ ಅಭಿಮಾನದಿಂದ ನೋಡ್ಕೊಂಡ್ರೆ ಅಲ್ವಾ ನಾಳೆ ನಮ್ಮ ಮನೆಗೆ ಬರೋ ಸೊಸೆ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾಳೆ. ನಿನ್ನ ಮಾತು ಇಲ್ಲ ಅಂತ ಕೇಳದೆ ದೊಡ್ಡ ಸೊಸೆ ಹತ್ರ ಹೋಗಿದ್ದಕ್ಕೆ ನರಕ ಅನುಭವಿಸಿದ್ವಿ Anamika, ನರಕ. ಎಲ್ಲ ಕೆಲಸನೂ ನನ್ನ ಹತ್ರನೇ ಮಾಡಿಸ್ತಾ ಇದ್ಲು. ಯಾವ ಕೆಲಸವೂ ಸರಿಯಾಗಿ ಮಾಡ್ತಾ ಇದ್ರೆ ಸೌಟು ತಂದು ಕಾಯಿಸಿ ಕೈ ಮೇಲೆ ಬರೆ ಇಡ್ತಾ ಇದ್ಲು. ನಿಮ್ ಮಾವಯ್ಯನ ಕೂಡ ಹೊಡಿತಾ ಇದ್ಲು. ಇದೆಲ್ಲ ಬಾವಂಗೆ ಗೊತ್ತಿಲ್ವಾ ಅತ್ತೆ? ತಿಳಿದು ಕೂಡ ಅವನೇನು ಮಾತನಾಡ್ತಾ ಇರ್ಲಿಲ್ಲ ಸೊಸೆ. ಆಗಿದ್ದೇನೋ ಆಗೋಯ್ತು ಅತ್ತೆ, ಇನ್ನು ನೀವು ಮಲ್ಕೊಳ್ಳಿ, ನಾನು ಹೋಗಿ ಕೆಲಸ ನೋಡ್ಕೋತೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ Anamika ಆ ದಿನದಿಂದ ಸಂತೋಷದಿಂದ ಅತ್ತೆ ಮಾವಂದಿರನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೋತಾ ಮಕ್ಕಳ ಜೊತೆ ಜೀವಿಸುತ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಶಾರದಾ ಪ್ರಸಾದರು ಮಾಮೂಲಿ ಮನುಷ್ಯರಾಗುತ್ತಾರೆ. ತಮ್ಮನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡಿಕೊಳ್ಳುತ್ತಿರುವ ದಯವಿರುವ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. ಶಾರದಾ ಪ್ರಸಾದರು ಇನ್ನು ಯಾವತ್ತಿಗೂ ದೊಡ್ಡ ಸೊಸೆ ಮಗನ ಹತ್ತಿರ ಹೋಗಬಾರದು ಅಂತ ನಿರ್ಣಯಿಸಿಕೊಳ್ಳುತ್ತಾರೆ. ಊರಿನಲ್ಲೇ ಇರುತ್ತಾ ರಮೇಶ್ Anamika ಮಕ್ಕಳ ಜೊತೆ ಸೇರಿ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ ದಯವಿರುವ ಸೊಸೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ರಜೆ. ನಮಸ್ತೆ.